ತೊಟ್ಟಿಲ ಮುರಿದು ನೀನ ಹರಿದು ಜೋಗುಳ ನಿಂತಲ್ಲದೆ ಈ ಜೋಗುಳ ಸಕಲ ವೇದಶಾಸ್ತ್ರಗಳೆಂಬ ಜೋಗುಳ ನಿದ್ದೆಗೆ, ಜೋಗುಳ ತಾಯಿ ಯಾವಾಗ ಹಾಡ್ತಾಳೆ? ಮಗು ಅಳುವಾಗ ಜೋಗುಳ ಹಾಡಿ ಮಲಗಿಸ್ತಾಳೆ. ನಿಮ್ಮನ್ನು ಫಸ್ಟ್ ಕ್ಲಾಸ್ ಮಲಗಿಸಿಬಿಟ್ಟಿದೆ, ನಿದ್ರೆಯಲ್ಲಿದ್ದೀರಿ ನೀವೆಲ್ಲರೂ, ನಾವೆಲ್ಲರೂ. ಅದಕ್ಕೇನು ಹೇಳ್ತಾರೆ? ತೊಟ್ಟಿಲು ಮುರಿಬೇಕು, ಆ ಹಗ್ಗ ಹರಿಬೇಕು, ಈ ಜೋಗುಳವೆಂಬ ಭ್ರಾಂತಿ ನಿಲ್ಲಬೇಕು. ಅಲ್ಲಮ ಪ್ರಭುಗಳು ಹೇಳಿದ ಮಾತು, ನಾನಲ್ಲ, ಬಸವಣ್ಣಲ್ಲ. ಜೋಗುಳ ನಿಂತಲ್ಲದೆ ಕಾಣಬಾರದು ಗುಹೇಶ್ವರನೆಂಬ ಮಹಾಗಣವ. ಅಂದರೆ ಶರಣ ತತ್ವವನ್ನು ನಾನು ಒಪ್ಕೊಳ್ಬೇಕಾಯ್ತು ಅಂದರೆ ಈ ಭ್ರಾಂತಿಯಿಂದ ಹೊರಗಡೆ ಬನ್ನಿ. ನಾನು ಹಂಗೆ ಹೇಳಿದರೆ, ಏ ಇವನು ಬಿ ಜೆ ಪಿ ಎಂಟಿರಿ, ಇವನು ಆರ್ ಎಸ್ ಎಸ್ ವಿರೋಧಿ ಅಂತ ಬಗಳು ಬಗಳವರು ಭಾಳ ಬಂದಿದ್ದಾರೆ, ಬೊಗಳಿ. ಆದರೆ ನಾನು ನನ್ನದು ಹೇಳ್ತಿಲ್ಲ, ನಮ್ಮ ಶರಣ ತತ್ವ ತತ್ವನ ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲ ಪಕ್ಷದಲ್ಲಿ ಹಂಚಿ ಹೋಗಿರುವ ಲಿಂಗಾಯತರು, ಎಲ್ಲ ಮಠಗಳಲ್ಲಿ ಹಂಚಿ ಹೋಗಿರುವ ಲಿಂಗಾಯತರು, ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದು ಅಲ್ಲಮ ಪ್ರಭುಗಳ ವಚನ. ಆ ಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು. ಆದ್ದರಿಂದ ಇವೆಲ್ಲ ಪಂಗಡಗಳು, ಇದರ ವಿರೋಧಗಳು. ನನಗೆ ಇವತ್ತು ಬಂದ ಸುದ್ದಿ ಪ್ರಕಾರ ಒಂದು ಸಂಘಟನೆ ಐದು ಜನ ಸ್ಪಾಯಿಗಳು ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಅಂತೆ, ಗುಲ್ಬರ್ಗ ಬೀದರ್ ಕಡೆಯಿಂದ. ಅವ್ರು ಯಾರಾದರೂ ಮುಂದೆ ಮುಂದೆ ಕೂತ್ಕೊಳ್ಳಿ, ಚೆನ್ನಾಗಿ ಕೇಳ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಹೋಗಿ. ನಾನಂತ ಅನ್ಸೋದಲ್ಲ. ನಿಮ್ಮ ಟೈಟಲ್ನ ಇಟ್ಟು ಮಿಥ್ಯ ವರ್ಸಸ್ ಸತ್ಯ, ಸುಳ್ಳು ವರ್ಸಸ್ ಸತ್ಯ, ನೀವು ಹೇಳೋದು ಸುಳ್ಳು, ಈ ಪುಸ್ತಕ ಹೇಳೋದು ಸತ್ಯ ಅಂತ.